ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಬಹಳ ಮುಖ್ಯವಾದ ಮತ್ತು ಜಾಗತಿಕವಾಗಿ ಗಮನ ಸೆಳೆಯುವ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ಪ್ರತಿ ಕತ್ತಲೆಯ ನಂತರ ಒಂದು ಹೊಸ ಬೆಳಕು ಖಂಡಿತ ಬಂದೇ ಬರ್ತದೆ. ಹಾಗೂ ಈ ಮಾತು ಭಾರತ ಮತ್ತು ಇಸ್ರೇಲ್ಗೆ ಇವತ್ತು ಅಕ್ಷರಶಃ ಸರಿ ಹೊಂತದೆ. ಸರಿಸುಮಾರು 2 ವರ್ಷಗಳ ಕಾಲ ನಡೆದ ಘೋರ ರಕ್ತಪಾತ, ರಾಕೆಟ್ ದಾಳಿ ಮತ್ತು ಬಾಂಬ್ಗಳ ಮಳೆಯ ನಂತರ ಕೊನೆಗೂ ಗಾಜಾದಲ್ಲಿ ಶಾಂತಿಯ ಸೂರ್ಯ ಮೂಡಿದ್ದಾನೆ. ಗೆಳೆಯರೇ, ಭಾರತವು ಯುದ್ಧ ವಿರಾಮ ಜಾರಿಗೆ ಬರ್ತಾ ಇದ್ದಂತೆಯೇ ಒಂದೇ ಒಂದು ಕ್ಷಣ ವ್ಯರ್ಥ ಮಾಡದೆ ತನ್ನ ಅತ್ಯಂತ ದೊಡ್ಡ ಕಾರ್ಯತಂತ್ರದ ನಡೆಯನ್ನ ಮುಂದಿಟ್ಟಿದೆ. ಹೌದು, ಗಾಜಾ ಯುದ್ಧ ಮುಗಿತಾ ಇದ್ದಂತೆಯೇ ಭಾರತ ಮತ್ತು ಇಸ್ರೇಲ್ ದೇಶಗಳು IMEC ಅಂದ್ರೆ India Middle East Europe corridor ಯೋಜನೆಯ ಮೇಲೆ ಮತ್ತೆ ಕೆಲಸ ಆರಂಭಿಸಲು ತಯಾರಿ ನಡೆಸಿವೆ. ಹಾಗೂ ಈ ನಿಟ್ಟಿನಲ್ಲಿ ಇಸ್ರೇಲ್ನ ವಿದೇಶಾಂಗ ಸಚಿವ ಗಿದೋನ್ ಸಾರ್ ಅವರು ಭಾರತಕ್ಕೆ ಭೇಟಿ ನೀಡಿದ್ದಾರೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಭೇಟಿಯ ಮಹತ್ವವೇನು, ಈ IMEC ಕಾರಿಡಾರ್ ಅಂದ್ರೆ ಏನು ಮತ್ತು ಇದು ಚೀನಾಗೆ ಹೇಗೆ ಸವಾಲಾಗಿದೆ ಅನ್ನೋದನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೆ, ಗಿದೋನ್ ಸಾರ್ ಅವರು ಇಸ್ರೇಲ್ನ ವಿದೇಶಾಂಗ ಸಚಿವರಾಗಿ ಭಾರತಕ್ಕೆ ನೀಡ್ತಾ ಇರುವ ಮೊದಲ ಭೇಟಿ ಇದಾಗಿದೆ. 3 ದಿನಗಳ ಪ್ರವಾಸಕ್ಕಾಗಿ ಅವರು ದೆಹಲಿಗೆ ಬಂದಿದ್ದಾರೆ. ಇಲ್ಲಿ ಅವರು ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರೊಂದಿಗೆ ಸುದೀರ್ಘ ಸಭೆ ನಡೆಸಿದ್ದು, ಈ ಇಬ್ಬರು ನಾಯಕರು IMEC ಕಾರಿಡಾರ್ನ ಪ್ರಗತಿ, ಅದರ ವಿಸ್ತರಣೆ ಮತ್ತು ಕೆಲಸದ ವೇಗವನ್ನ ಹೆಚ್ಚಿಸುವ ಬಗ್ಗೆ ಚರ್ಚೆ ನಡೆಸಿದ್ರು. ಹಾಗೂ ಭೇಟಿಗೆ ಮತ್ತಷ್ಟು ಮಹತ್ವವಿದೆ, ಯಾಕಂದ್ರೆ ಇದು ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹು ಅವರ ಸಂಭಾವ್ಯ ಡಿಸೆಂಬರ್ ಭಾರತದ ಭೇಟಿಗೆ ಪೂರ್ವಭಾವಿ ಸಿದ್ಧತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗೆಳೆಯರೆ, ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದ್ರೆ ಈ ಭೇಟಿ ಗಾಜಾ ಯುದ್ಧ ವಿರಾಮ ಘೋಷಣೆಯಾದ ಕೂಡಲೇ ನಡೀತಾ ಇದೆ. ಅಂದ್ರೆ ಈಗ ಬಂದೂಕುಗಳು ಶಾಂತವಾದ ಕೂಡಲೇ ಭಾರತ ಮತ್ತು ಇಸ್ರೇಲ್ ವ್ಯಾಪಾರ ಮತ್ತು ಅಭಿವೃದ್ಧಿಯ ಹೊಸ ಹಾದಿಯನ್ನ ತೆರೆಯುವುದಕ್ಕಾಗಿ ಮುಂದಾಗ್ತಾ ಇವೆ. ಸೊ ಈಗ ಈ IMEC ಕಾರಿಡಾರ್ ಅಂದ್ರೆ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಅಂದ್ರೆ India Middle East Europe corridor ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ಇದು ಒಂದು ಭಾರತದ ಮೆಗಾ ಪ್ರಾಜೆಕ್ಟ್ ಆಗಿದ್ದು, ಇದು ಚೀನಾದ Belt and Road Initiative BRI ಅನ್ನ ನೇರವಾಗಿ ಎದುರಿಸುತ್ತದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಈ ಕಾರಿಡಾರ್ನ ಘೋಷಣೆಯನ್ನ ಸೆಪ್ಟೆಂಬರ್ 2023ರಲ್ಲಿ G20 ಶೃಂಗಸಭೆಯ ಸಮಯದಲ್ಲಿ ಮಾಡಲಾಗಿತ್ತು. ಈ ಯೋಜನೆಯಲ್ಲಿ ಭಾರತದ ಜೊತೆಗೆ Saudi Arabia, United Arab Emirates, Jordan, Israel ಮತ್ತು ಯುರೋಪಿನ ದೇಶಗಳು ಪಾಲುದಾರರಾಗಿವೆ. IMECಯ ಮುಖ್ಯ ಉದ್ದೇಶ ಇಷ್ಟೇ, ಭಾರತವನ್ನ ಯುರೋಪ್ಗೆ ಸಂಪರ್ಕಿಸುವುದು. ಆದರೆ ಇಲ್ಲಿ ಕೇವಲ ಸಮುದ್ರದ ಮೂಲಕವಲ್ಲ, ಸಮುದ್ರ ಮತ್ತು ರೈಲು ಮಾರ್ಗ ಎರಡರ ಮೂಲಕ. ಮೊದಲಿಗೆ ಭಾರತದಿಂದ ಸರಕುಗಳು ಸಮುದ್ರ ಮಾರ್ಗವಾಗಿ UAEಯ ಬಂದರುಗಳಿಗೆ ತಲುಪುತ್ತವೆ. ನಂತರ ಅಲ್ಲಿಂದ ರೈಲಿನ ಮೂಲಕ ಸೌದಿ ಅರೇಬಿಯಾ, ಜಾರ್ಡನ್ ಮತ್ತು ಇಸ್ರೇಲ್ನ ಹೈಫಾ ಪೋರ್ಟ್ವರೆಗೆ ಸಾಕ್ತವೆ. ಕೊನೆಯಲ್ಲಿ ಹೈಫಾ ಬಂದರಿನಿಂದ ಮತ್ತೆ ಹಡಗಿನ ಮೂಲಕ ಯುರೋಪ್ನ ಮಾರುಕಟ್ಟೆಗಳನ್ನು ತಲುಪುತ್ತವೆ. ಸೊ ಇದರಿಂದ ಭಾರತ ಮತ್ತು ಯುರೋಪ್ ನಡುವಿನ ವ್ಯಾಪಾರದ ವೆಚ್ಚ ಮತ್ತು ಸಮಯ ಎರಡು ಗಣನೀಯವಾಗಿ ಕಡಿಮೆ ಆಗ್ತವೆ. ಹಾಗೂ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಇದು ಚೀನಾದ ಒನ್ ಬೆಲ್ಟ್ ಒನ್ ರೋಡ್ ನೀತಿಗೆ ನೇರ ಸವಾಲು ನೀಡಲಿದೆ. ಸೊ ಈಗ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದ್ರೆ, ಗಾಜಾ ಯುದ್ಧಕ್ಕೂ ಮತ್ತು IMECಗೆ ಏನು ಸಂಬಂಧ, ಏನಿದು ಕನೆಕ್ಷನ್?
ಗೆಳೆಯರೆ, ಇದಕ್ಕೆ ಉತ್ತರ ಬಹಳ ಸ್ಪಷ್ಟವಾಗಿದೆ. IMECಯ ರೈಲು ಮತ್ತು ರಸ್ತೆ ಮಾರ್ಗದ ಒಂದು ದೊಡ್ಡ ಭಾಗವು ಇಸ್ರೇಲ್ನ ಪ್ರದೇಶಗಳ ಮೂಲಕ ಹಾದು ಹೋಗ್ತದೆ. 2023ರ ಅಕ್ಟೋಬರ್ 7ರಂದು ಹಮಾಸ್ ದಾಳಿ ಮಾಡಿದಾಗ ಇಡೀ ಪ್ರದೇಶ ಯುದ್ಧ ಭೂಮಿಯಾಗಿ ಮಾರ್ಪಟ್ಟಿತ್ತು ಮತ್ತು ಈ ಮಹತ್ವದ ಯೋಜನೆ ತಕ್ಷಣವೇ ಸ್ಥಗಿತಗೊಂಡಿತ್ತು. ಆದರೆ ಈಗ ಗುಂಡಿನ ಸದ್ದು ನಿಂತಿದ್ದು, ಭಾರತ ಈ ಅವಕಾಶವನ್ನು ಬಳಸಿಕೊಳ್ಳುವುದಕ್ಕಾಗಿ ಎಲ್ಲರಿಗಿಂತ ಮುಂದೆ ನಿಂತಿದೆ. ಗೆಳೆಯರೇ, ಇಲ್ಲಿ ಭಾರತದ ವಿದೇಶಾಂಗ ನೀತಿ ಯಾವಾಗಲೂ ಒಂದೇ ಆಗಿದೆ, ಸಂಘರ್ಷವಲ್ಲ ಸಂಪರ್ಕ ಅಂತ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಗಾಜಾ ಶಾಂತಿ ಯೋಜನೆಗಾಗಿ ಅಮೆರಿಕದ ಅಧ್ಯಕ್ಷರ 20 ಅಂಶಗಳ ಯೋಜನೆಯನ್ನ ಸ್ವಾಗತಿಸಿದ್ದಾರೆ. ಇದು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ಗೆ ಅಷ್ಟೇ ಅಲ್ಲದೆ ಇಡೀ ಪಶ್ಚಿಮ ಏಷ್ಯಾಗೆ ಶಾಂತಿ ಮತ್ತು ಅಭಿವೃದ್ಧಿಯ ಶಾಶ್ವತ ಮಾರ್ಗವನ್ನ ತೆರೆಯುತ್ತಿದೆ ಅಂತ ಹೇಳಿದ್ದಾರೆ. ಹಾಗೆಯೇ ಭಾರತವು ತಕ್ಷಣವೇ ಸ್ಪಷ್ಟಪಡಿಸಿದೆ, ನಮಗೀಗ ಯುದ್ಧದಲ್ಲಿ ಆಸಕ್ತಿ ಇಲ್ಲ, ಅಭಿವೃದ್ಧಿಯ ರಾಜಕೀಯದಲ್ಲಿ ಆಸಕ್ತಿ ಇದೆ ಅಂತ. ಹಾಗೂ ಈ IMEC ಕಾರಿಡಾರ್ ಇದೇ ಆಲೋಚನೆಯ ದೊಡ್ಡ ಉದಾಹರಣೆಯಾಗಿದೆ. ಭಾರತವು ಇಸ್ರೇಲ್ಗೆ ಪ್ರದೇಶದಲ್ಲಿ ಸ್ಥಿರತೆ ಬರುತ್ತಿದ್ದಂತೆ ನಾವು ಈ ಯೋಜನೆಯ ಕೆಲಸವನ್ನು ಪ್ರಾರಂಭಿಸಲು ಸಿದ್ಧರಿದ್ದೇವೆ ಅನ್ನೋದನ್ನ ಹೇಳಿತ್ತು. ಹಾಗೂ ಈಗ ಆ ಸಮಯ ಬಂದಿದೆ. ವಿದೇಶಾಂಗ ಸಚಿವ ಗಿದೋನ್ ಸಾರ್ ಅವರು ತಮ್ಮ ಭಾರತ ಭೇಟಿಯ ವೇಳೆ ಒಂದು ಮಹತ್ವದ ಹೇಳಿಕೆಯನ್ನು ನೀಡಿದ್ದು, ಅವರು IMEC ಕೇವಲ ಒಂದು ವ್ಯಾಪಾರಿ ಕಾರಿಡಾರ್ ಅಲ್ಲ, ಇದು ಭಾರತ ಮತ್ತು ಇಸ್ರೇಲ್ನ ಹಂಚಿಕೆಯ ದೂರದೃಷ್ಟಿಯ ಸಂಕೇತವಾಗಿದೆ ಅಂತ ಹೇಳಿದ್ದಾರೆ. ಇಸ್ರೇಲ್ ಭಾರತಕ್ಕೆ ಸಂಪೂರ್ಣವಾಗಿ ತಾಂತ್ರಿಕ ಮತ್ತು ಲಾಜಿಸ್ಟಿಕ್ ಸಹಕಾರವನ್ನು ನೀಡಲಿದೆ ಅಂತ ಅವರು ಭರವಸೆಯನ್ನ ನೀಡಿದರು. ವಿಶೇಷವಾಗಿ ರೈಲು ಜಾಲ, ಹೈಫಾ ಬಂದರಿನ ಆಧುನೀಕರಣ ಮತ್ತು ಡಿಜಿಟಲ್ ಮೂಲಸೌಕರ್ಯ ಕ್ಷೇತ್ರದಲ್ಲಿ ಇಸ್ರೇಲ್ ನೆರವು ನೀಡಲಿದೆ. ಹಾಗೂ ಇಸ್ರೇಲ್ನ ಈ ಹೇಳಿಕೆಯು ಭಾರತಕ್ಕೆ ಒಂದು ದೊಡ್ಡ ಸಂಕೇತವಾಗಿದ್ದು, ಪಶ್ಚಿಮ ಏಷ್ಯಾದಲ್ಲಿ ಭಾರತವನ್ನು ಸಮತೋಲಿತ ಶಕ್ತಿಯಾಗಿ ನೋಡಲಾಗ್ತಾ ಇದೆ ಅನ್ನೋದನ್ನ ಇದು ತೋರಿಸುತ್ತದೆ. ಸೊ ಗಿದೋನ್ ಸಾರ್ ಅವರ ಈ ಪ್ರವಾಸವು ಪ್ರಧಾನಿ ನೇತನ್ಯಾಹು ಅವರ ಡಿಸೆಂಬರ್ನಲ್ಲಿ ನಡೆಯಲಿರುವ ಭಾರತ ಭೇಟಿಗೆ ಒಂದು ಸಿದ್ಧತೆಯಾಗಿದ್ದು, ಡಿಸೆಂಬರ್ನಲ್ಲಿ ನೇತನ್ಯಾಹು ಅವರು ಭಾರತಕ್ಕೆ ಬಂದಾಗ IMEC ಕಾರಿಡಾರ್ನ ಮೊದಲ ಹಂತದ ಔಪಚಾರಿಕ ಆರಂಭವನ್ನು ಘೋಷಿಸುವ ನಿರೀಕ್ಷೆ ಇದೆ. ಆ ಸಮಯದಲ್ಲಿ ಭಾರತ ಮತ್ತು ಇಸ್ರೇಲ್ ಜಗತ್ತಿಗೆ ಒಂದು ಪ್ರಬಲವಾದ ಸಂದೇಶವನ್ನ ನೀಡಲಿವೆ. ಅದು ಏನಂದ್ರೆ, ಜಗತ್ತು ಪರಸ್ಪರ ಹೋರಾಡುತ್ತಿದ್ದಾಗ ನಾವು ಅಭಿವೃದ್ಧಿಯ ಹಾದಿಯನ್ನ ಆರಿಸಿಕೊಂಡೆವು. ಗೆಳೆಯರೇ, ಅವರು ಹೇಳಿದಂತೆ ಯಾವ ದೇಶ ಯುದ್ಧದ ಬೂದಿಯಲ್ಲೂ ಅವಕಾಶವನ್ನ ಕಂಡುಕೊಳ್ಳುತ್ತದೆಯೋ ಅದೇ ನಿಜವಾದ ವಿಜೇತ. ಹಾಗೂ ಭಾರತ ಇವತ್ತಿಗೆ ಅದನ್ನೇ ಮಾಡ್ತಾ ಇದೆ. ಗಾಜಾದಲ್ಲಿ ಬಂದೂಕುಗಳು ಶಾಂತವಾಗುತ್ತಿದ್ದಂತೆಯೇ ಭಾರತ ತನ್ನ ರಾಜತಾಂತ್ರಿಕತೆಯ ರಥವನ್ನ ಓಡಿಸಿದೆ. ಗೆಳೆಯರೇ, IMEC ಅನ್ನೋ ಆ ಕಾರಿಡಾರ್ ಭಾರತವನ್ನ ಯುರೋಪ್ಗೆ ಜೋಡಿಸುವುದು ಅಷ್ಟೇ ಅಲ್ಲದೆ ಸಮಗ್ರ ಜಗತ್ತಿಗೆ ಭಾರತದ ಆರ್ಥಿಕ ಶಕ್ತಿಯನ್ನ ಪರಿಚಯಿಸಲಿದೆ. ಹಾಗೂ ಭಾರತವು ಇಲ್ಲಿ ನಾವು ಯುದ್ಧದಿಂದಲ್ಲ ಅಭಿವೃದ್ಧಿಯಿಂದ ಗೆಲ್ಲುತ್ತೇವೆ ಅನ್ನೋದನ್ನ ತೋರಿಸಿಕೊಟ್ಟಿದೆ. ಸೊ ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.